ಅಯ್ಯೋ ನೋಡ್ದಾ, ನಮ್ಮ ಅಮ್ಮನ ನಂಬರು ಬ್ಲಾಕ್ ಮಾಡಿರೋದು. ಎಷ್ಟೊಂದು ಸತಿ ಮಾಡೋಳೆ? ಓ, 138 ಸರಿ. ಅಯ್ಯೋ, ಫಸ್ಟ್ ಬ್ಲ್ಯಾಕ್ ರಿಮೂವ್ ಮಾಡಬೇಕು. ರೀ ರೀ, ಇದ್ಯಾಕೆ ಹಿಂಗೆ ಬಡ್ಕೊಂತ ಇದೆಯಾ? ಭೂಕಂಪನೋ ಸುನಾಮಿನೋ ಬಂದಂಗೆ. ಹಾಂ, ಏನಾಯ್ತು? ನಮ್ಮ ಅಮ್ಮನ ನಂಬರ್ ಯಾಕೆ ಬ್ಲಾಕ್ ಮಾಡಿರೋದು ನೀವು? ನಾನು 3 ದಿವಸದಿಂದ ಯಾಕೆ ಫೋನ್ ಬರ್ತಾ ಇಲ್ಲ, ನಮ್ಮಮ್ಮ ಫೋನ್ ಮಾಡಿಲ್ಲಲ್ಲ ಅಂತ ನನ್ನ ಯೋಚನೆ ನಾನಿದ್ರೆ, ಹಾಂ, ಯಾಕೆ ಮಾಡಿರೋದು? ವಾಟ್ಸಪ್ಪು ಬ್ಲಾಕ್ ಮಾಡಿದ್ದೀರಾ, ಫೋನು ಬ್ಲಾಕ್ ಮಾಡಿದ್ದೀರಾ, ಯಾಕೆ? ಓ ಅದಾ, ಅಷ್ಟೇನಾ? ನಾನೇ ಬ್ಲಾಕ್ ಮಾಡಿದ್ದು. ಅದೇ ಯಾಕೆ? ಏನು ಅಮ್ಮ ಮಗಳು 2 ಗಂಟೆ 3 ಗಂಟೆ ಕಾಲ ಮಲ್ಕೊಂಡು ಕುತ್ಕೊಂಡು ಹಾಂ ತಿನ್ಕೊಂಡು ಪುರಾಣ ನಿಮ್ಮಿಬ್ಬರದು. ನಿಮ್ಮ ಅಮ್ಮನ ಅಯ್ಯೋ ಅಮೇರಿಕ ಹೆಂಗೈತಮ್ಮ, ಅಲ್ಲೇನೈತೆ ಇಲ್ಲೇನೈತೆ, ಅಲ್ಲಿಗೆ ಹೋಗಿದ್ದ ಇಲ್ಲಿ ಹೋಗಿದ್ದ, ಇದೇ ನಿಮ್ಮ ಅಮ್ಮನ ಪುರಾಣ. ನಿಂದು ಹ್ಞೂ ಹೋಗಿದ್ದಮ್ಮ, ಅದು ತೊಗೊಂಬಂದೆ ಇದು ತೊಗೊಂಬಂದೆ, ಇದೇ ಪುರಾಣ. ಅದಕ್ಕೆ ಬ್ಲಾಕ್ ಮಾಡತ್ಲ ಬಿಸಾಕ್ದೆ. ಹಲೋ, ಏಯ್, ವಾರ 15 ದಿವಸದಿಂದ ಅದು ಯಾರ ಜೊತೆಗೆ ಮಾತಾಡ್ತಾ ಇದ್ದೆ? ಹಾಂ, ಫೋನ್ ಬಿಸಿ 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 ಅಂತ ಬರ್ತೈತೆ. ಅಮ್ಮ, ನೀನು ತಂದು ಕಟ್ಟಿದ್ಯಲ್ಲ ನನಗೆ ತಿರ್ಬೋಕಿನ, ಅವನು ಬ್ಲಾಕ್ ಮಾಡಿರೋದು. ಯಾಕೆ ಸಹನ ಹಂಗಂತ ಇದೆಯಾ? ನನ್ನ ಅಳಿಯಂದ್ರನ್ನ, ನನ್ನ ಅಳಿಯಂದ್ರು ಅಮೇರಿಕನಾಗಿರೋದು, ಎಂಥ ಬಿಸ್ನೆಸ್ ಅವ್ರದ್ದು. ಹಾಂ, ನಾನು ಇಲ್ಲಿ ಎಷ್ಟು ಜನದ ಹತ್ರ ಹೇಳ್ಕೊತಾ ಇದ್ದೀನಿ, ನನ್ನ ಅಳಿನೂ ಅಮೇರಿಕಾದಲ್ಲಿರೋದು, ಅವ್ರದ್ದು ದೊಡ್ಡ ಬಿಸ್ನೆಸ್ ಐತೆ, ನಿಮ್ಮ ಮನೇಲಿ ಯಾರಾದರೂ ಇದ್ರೆ ಇಲ್ಲಿ ಕೆಲಸ ಕೊಡಿಸ್ತಾರಂತ. ಯಾಕೆ ತಿರ್ಬೋಕಿ ಅಂತ ಇದೆಯಾ? ಅಯ್ಯೋ ಗೂಬೆ ಹೋಗು, ಅವನು ದೊಡ್ಡ ಬಿಸ್ನೆಸ್ ಮ್ಯಾನಾ? ನಿನ್ನ ಮಕ್ಕಕ್ಕಷ್ಟು ಬೆಂಕಿ ಇಕ್ಕ, ನನ್ನ ಬಾಳೆ ಹಾಳು ಮಾಡ್ಬಿಟ್ಟಲ್ಲೇ, ನನ್ನ ಬಾಳನ್ನ ಬಡಿದು ಬಾಯಿಗೆ ಹಾಕೊಂಬಿಟ್ಟಲ್ಲೇ, ನಿನ್ನ ಹೊಟ್ಟೆ ಉರ್ದೋಗ, ನನ್ನ ಗೋಳ್ ನಿನಗೆ ತಗ್ಲಾ. ಏಯ್, ಏನೋ ಬಂದಿರೋದು, ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಹಾಂ, ಯಾಕೆ ಏನೈತೆ? ಶುರುವಾಯ್ತು ನಮ್ಮ ಅಮ್ಮ ಮಗಳ ನಾಟಕ. ಇಲ್ಲ ಅಮ್ಮ, ಅಮೇರಿಕಾದಲ್ಲಿ ಕೆಲಸದಲ್ಲಿದ್ದಾನೆ ಅಂತ ಅಷ್ಟೇ ಗೊತ್ತು, ಅವನು ಏನು ಕೆಲಸ ಮಾಡ್ತಾನೆ ಅಂತ ನಿನ್ಗೆ ಗೊತ್ತೇನಮ್ಮ? ಹಾಂ, ಗೊತ್ತಾ ನಿನಗೆ? ಇಲ್ಲ, ಗೊತ್ತಿಲ್ಲ. ಅಮೇರಿಕಾದಲ್ಲಿ ಒಳ್ಳೆ ಕೆಲಸನೇ ಮಾಡ್ತಾ ಇರ್ತಾರಲ್ಲ, ಯಾಕೆ ಏನೈತೆ ಸಹನಾ, ಏನಾಯ್ತು? ಹೋಗ್ಲಿ, ಅವ್ರ ಅಪ್ಪ ಅಮ್ಮ ಬಂದಿದ್ರ ಮನೆಗೆ? ಇಲ್ಲೇ ಬಂದಿಲ್ಲ ಅವರು, ಅವರೆಲ್ಲ ಊರಿಗೆ ಹೊಟ್ಟೋಗಿದ್ದಂಗವ್ರೆ. ಅಯ್ಯೋ ಗೂಬೆ ಹೋಗು, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲ. ಇಲ್ಲಿ ಇವನು ಏನು ಕೆಲಸ ಮಾಡ್ತಾವನಂತ ನಿನ್ಗೆ ಗೊತ್ತಾ? ಏನು ಕೆಲಸ ಮಾಡ್ತಾವನೆ? ಏನೈತೆ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಯಾಕೋ ನಂಗೆ ಭಯ ಆಗ್ತೈತೆ, ಎಲ್ಲರ ಹತ್ರ ಜಂಬ ಕುತ್ಕೊಂಡ್ಬಿಟ್ಟಿದ್ದೀನಿ ನಾನು, ನನ್ನ ಅಳಿನೂ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ಟು ಅಂತ. ಹ್ಞೂ, ನಿನ್ನ ಅಳಿನೂ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ಟು, ನಿನ್ನ ತಲಕಾಯಿ. ನನ್ನ ಎದುರುಗಡೆ ಏನಾದರೂ ಇದ್ದಿದ್ರೆ ನೀನು ಕತ್ತಿಸ್ಬಿಟ್ಟೆ ಸಾಯಿಸ್ಬಿಡ್ತಾ ಇದ್ದೆ. ಅಯ್ಯೋ ಪಾಪಿನ ತಗೊಂಬಂದು. ಏನಾಯ್ತು ಅಂತ ಫಸ್ಟ್ ಬೊಗಳು ಸಾಯಿ. ಯಾಕೆ ಹಿಂಗೆ ಒಗ್ಡೊಗ್ಡೋಗಿ ಮಾತಾಡಿ ನನಗೆ ಟೆನ್ಷನ್ ಇರ್ತಾ ಇದೆಯಾ? ಇವನು ಇಲ್ಲೇನು ಕೆಲಸ ಮಾಡ್ತಾ ಇದ್ದಾನೆ ಗೊತ್ತಾ? ಮನೆ ಕೆಲಸ. ಅವ್ರ ಮನೇಲಿ ಬಟ್ಟೆ ಒಗೆಯೋದು, ಪಾತ್ರೆ ಉಜ್ಜೋದು, ನೆಲ ಒರೆಸೋದು, ಬಾತ್ರೂಮ್ ತೊಳೆಯೋದು. ಸಹನಾ, ಏನು ಹೇಳ್ತಾ ಇದೀಯಾ? ಏನು ಇದು? ಇರೋದನ್ನ ಹೇಳ್ತಾ ಇದ್ದೀನಿ. 2 ದಿವಸದಿಂದ ನನ್ನನ್ನು ಕರ್ಕೊಂಡು ಹೋಗ್ತಾವನ ಜೊತೆಗೆ ಕೆಲಸ ಮಾಡಕ್ಕೆ. ಏಯ್, ತಮಾಷೆ ಮಾಡೋಕ್ಕೂ ಏನೇ ಇದು, ತಮಾಷೆಗೂ ಹೇಳ್ಬೇಡ ಈ ಥರ, ನಂಗೆ ಜಾಸ್ತಿ ಅರ್ಟಾಗುತ್ತೆ ಸಹನಾ. ನಿನಗೆಲ್ಲ ಅರ್ಟಾದ್ರೆ ನಾನು 3 ದಿವಸದಿಂದ ಬರೀ ನನ್ನ ಕಣ್ಣೀರೆಲ್ಲ ಸ್ನಾನ ಮಾಡ್ತಾ ಇದ್ದೀನಿ, ಮಖ ತೊಳ್ಕೊತಾ ಇದ್ದೀನಿ. ಎಂತ ಕೆಲಸ ಮಾಡ್ಬಿಟ್ಟೆ ಅಮ್ಮ, ಹೋಗಿ ಹೋಗಿ ಇವನಿಗೆ ಕಟ್ಟಿದ್ಯಲ್ಲ ನನ್ನನ್ನು. ಏನು ಕೆಲಸ ಮಾಡ್ತಾನೆ ಅಂತ ವಿಚಾರಿಸ್ಬಿಟ್ಟು ಮದುವೆ ಮಾಡ್ಬೇಕು ತಾನೆ. ಅಮೇರಿಕಾದಲ್ಲಿ ಅವನೇ ಅಂತಂದ್ರೆ.
ಅಳ್ಬೇಡ ಸುಮ್ಮನೆ ಇರು ಸಹನಾ, ಅಳ್ಬೇಡ ಸುಮ್ಮನೆ ಇರು. ಬಾ ಹೋಗ್ಲಿ ಊರಿಗೆ, ಬಂದ್ಬಿಡೆ. ಬಂದ್ಬಿಡಕ್ಕೆ ಇಲ್ಲೇನು ಪಕ್ಕದಲ್ಲ ಆಯ್ತಮ್ಮ ಊರು. ಬಸ್ ಹತ್ತಿ ಬಂದ್ಬಿಡಕ್ಕೆ 1,40,000 ರೂಪಾಯಿ ಬೇಕು. ಫ್ಲೈಟ್ ಟಿಕೆಟ್ ನಾನು ಎಲ್ಲಿಂದ ತರಲಿ? ನನಗಿಲ್ಲಿರಕ್ಕೆ ಆಗ್ತಾ ಇಲ್ಲ ಅಮ್ಮ, ನನ್ನನ್ನು ಊರಿಗೆ ಕರ್ಸ್ಕೊಮ್ಮ. ಬೇರೆಯವ್ರ ಮನೆ ಬಚ್ಚಲೆಲ್ಲ ತೊಳೆಯಕ್ಕೆ ನಂಗೆ ಇಷ್ಟ ಇಲ್ಲ ಅಮ್ಮ. ಯಾವ ಗಂಡನೂ ಬೇಡ, ಏನು ಬೇಡ, ನಾನು ನಮ್ಮ ಮನೇಲಿ ನಾನು ಆರಾಮಾಗಿರ್ತೀನಮ್ಮ. ಎಂಥ ಕೆಲಸ ಮಾಡ್ಬಿಟ್ಟಮ್ಮ. ಹಿಂದೆ ಮುಂದೆ ವಿಚಾರಿಸಿ ತಾನೇ ಮಗಳನ್ನ ಕೊಡಬೇಕು. ಅಮೇರಿಕಾದಲ್ಲಿ ಅವನೇ ಅಂತ ಕೊಟ್ಬಿಟ್ಟೆ. ಇವಾಗ ನಾನು ಇಲ್ಲಿ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ ಗೊತ್ತಾ? ಅಯ್ಯೋ, ಎಂಥ ಕೆಲಸ ಆಗೋಯ್ತೆ ಸಹನಾ. ನಾನೇ ನನ್ನ ಮಗಳನ್ನ ನೀರಿರೋ ಬಾಯಿಗೆ ತಳ್ದಂಗೆ ಆಯ್ತಲ್ಲೇ. ಎಲ್ಲೇ ಅವನು? ಅವನ ಮನೆ ಕೆಲ್ಸಕ್ಕೆ ಹೋಗೋಕ್ಕೆಲ್ಲ ರೆಡಿ ಮಾಡ್ಕೊತಾವನಮ್ಮ. ನನ್ನನ್ನು ಬಾ ಬಾ ಅಂತ ಬಲವಂತ ಮಾಡ್ತಾನಮ್ಮ. ನನಗೆ ಇಷ್ಟ ಇಲ್ಲ ಅಮ್ಮ. ಏನಾದರೂ ಒಂದು ವ್ಯವಸ್ಥೆ ಮಾಡಿ ನನ್ನನ್ನು ಊರಿಗೆ ಕರ್ಸ್ಕೊಮ್ಮ. ಇವಾಗ ನನ್ನ ಹತ್ರ ಅಷ್ಟು ದುಡ್ಡೂ ಇಲ್ಲ, ನಮ್ಮ ಅಪ್ಪ ಹತ್ರನೂ ಇಲ್ಲ ದುಡ್ಡು. 1,40,000 ಅಂತಂದರೆ ಸುಮ್ಮನೆನಾ? ಏನೇ ಮಾಡೋದು? ಅಲ್ಲಿ ಯಾರೂ ನಮ್ಗೆ ಪರಿಚಯನೂ ಇಲ್ಲ ಅಷ್ಟೊಂದು ದುಡ್ಡು ಕೊಡೋಕ್ಕೆ. ಹಾಂ, ನಿಮ್ಮ ಅಪ್ಪನ ಹತ್ರ ಈ ವಿಷಯ ಎಲ್ಲ ಹೇಳಿದ್ರೆ ಸುಮ್ಮನೆ ಬಿಡ್ತಾನೆ ನಿಮ್ಮಪ್ಪ ನನ್ನನ್ನು? ಏನೇ ಸಹನ ಮಾಡೋದು? ಏನಮ್ಮ, ನನಗೇನು ಗೊತ್ತಿಲ್ಲಮ್ಮ. ಹೆಂಗಾದ್ರೂ ಮಾಡಿ 1,40,000 ನಂಗೆ ಅಡ್ಜಸ್ಟ್ ಮಾಡಿ ಕಳ್ಸಮ್ಮ. ನಾನು ಊರಿಗೆ ಬರಬೇಕಮ್ಮ. ಇವನು ಬಂದರೆ ಬರಲಿ, ಬಿಟ್ಟರೆ ಬಿಡಲಿ, ನನಗೆ ಇವನ ಕತೆ ಬೇಕಾಗಿಲ್ಲಮ್ಮ. ನಾನು ಊರಿಗೆ ಬರಬೇಕಮ್ಮ. ಆ ಬ್ರೋಕರ್ ನನ್ನ ಮಗನ ಸಿಕ್ಲಿ, ಅವನಿಗೈತೆ ಗ್ರಾಚಾರ. ಅವನಿಗೆ ಏನು ಮಾಡ್ತೀನಿ ಅಂದರೆ ನನಗೆ ಗೊತ್ತಿಲ್ಲ, ಹಂಗೆ ಮಾಡ್ತೀನಿ. ಅವನಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಎಷ್ಟು ಮೋಸ ಮಾಡಿಬಿಟ್ಟ ಅವನು. ಹಾಂ, ಅವನೇನೋ ಮೋಸ ಮಾಡಿದ್ನು ಅಂತಂದರೆ ನೀನೇನಮ್ಮ ಮಾಡ್ತಾ ಇದ್ದೆ? ಇವನಿಗೆ ಹಳ್ಳಿಯಲ್ಲಿ ಜಮೀನಿಲ್ಲ, ಏನೂ ಇಲ್ಲ, ಯಾವುದೋ ಒಂದು ಚಿಕ್ಕದು ಗುಡಿಸ್ಲೈತಂತೆ. ಬೆಂಗಳೂರಲ್ಲಿ ಇರೋದೆಲ್ಲ ಸ್ವಂತ ಮನೆ ಅಲ್ಲ ಅಮ್ಮ, ಎಲ್ಲ ಬಾಡಿಗೆ ಮನೆಯಮ್ಮ. ಅಮ್ಮ, ಏನಾದರೂ ಮಾಡಿ ನನ್ನ ಊರಿಗೆ ಕರ್ಸ್ಕೊಮ್ಮ. ಏನೇ ಮಾಡೋದು? 1,40,000 ಅಂದರೆ ಎಲ್ಲಿಂದನೇ ತರೋದು? ಇವಾಗ ನಾನು ಅಲ್ಲಿಗೆ ಬರ್ಬೇಕಂದ್ರೂ ನನಗೂ 1,40,000 ಬೇಕು. ಎಲ್ಲಿಂದನೇ ತರೋದು? ಅಲ್ಲಿ ಯಾರಾದರೂ ಪರಿಚಯ ಇದ್ದಾರೆ ನನಗೆ? ಯಾರೂ ಇಲ್ಲ ಅಮ್ಮ, ಯಾರೂ ಪರಿಚಯ ಇಲ್ಲ ಅಮ್ಮ. ಅಮ್ಮ, ಸಂಜಯ್ ಮಾವನ ನಂಬರ್ ಇದ್ರೆ ಹೇಳಮ್ಮ. ಸಂಜಯ್ ಮಾವನ್ ನನಗೆ ಕಾಸು ಕೊಡ್ತಾನೆ, ನಾನು ಬಂದ್ಬಿಡ್ತೀನಿ. ಓ ಹೌದಲ್ಲ ಸಹನಾ, ನಾನು ಮರ್ತೇ ಬಿಟ್ಟಿದ್ದೆ ನೋಡೆ ಸಂಜಯ್ ವಿಷಯನ. ಇವಾಗಲೇ ನಮ್ಮ ಅಣ್ಣನ ಮನೆಗೆ ಹೋಗಿ ಅವನಿಗೆ ಫೋನ್ ಮಾಡಿಸಿ, ನೀನು ಎಲ್ಲಿದ್ಯೋ ಅಲ್ಲಿಗೆ ನಿನ್ನ ನಂಬರ್ ಕೊಟ್ಟು ಅವನ ಅಲ್ಲಿಗೆ ಕಳಿಸ್ತೀನಿ, ಬೇಗ ಬಂದ್ಬಿಡಮ್ಮ. ಆ ಗಂಡನೂ ಬೇಡ, ಆ ಕೆಲಸನೂ ಬೇಡ, ನಮ್ಮ ಮನೆಗೆ ಬಂದ್ಬಿಡಮ್ಮ. ಅವ್ನು ಬರಲಿ ಎಂತಿ ಬೇಕು ಅಂತ, ಅವಾಗ ಐತೆ ಅವ್ನ ಗ್ರಾಚಾರ. ಅವನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ಏನೋ ಹೋಗಮ್ಮ, ನೀನು ದುಡುಕಿ ಮಾಡಿರೋ ಕೆಲ್ಸಕ್ಕೆ ಇವಾಗ ನೋಡು ಸಂಜೆ ಹತ್ರ ಎಲ್ಲ ಹೋಗಿ ದುಡ್ಡು ಕೇಳೋಂಥ ಪರಿಸ್ಥಿತಿ ಬಂದ್ಬಿಡ್ತು. ಎಂಥ ಕೆಲಸ ಮಾಡ್ತೀಯ ನೋಡ್ದಮ್ಮ. ಅದಕ್ಕೆ ಅಮ್ಮ ಹೇಳೋದು, ಯಾರನ್ನೂ ಬೀಳಾಗ ಮಾತಾಡಬಾರ್ದು ಅಂತ. ನೀನು ಸಂಗೀತನ, ಅತ್ತೆನ, ಮಾವನ್ನ, ಸವಿತನ, ಕವಿತನೆಲ್ಲ ಎಷ್ಟೊಂದು ಚೀಪಾಗಿ ಮಾತಾಡ್ತಾ ಇದ್ದೆ. ಇವತ್ತು ನಾನು ಅನುಭವಿಸ್ತಾ ಇದ್ದೀನಿ ನೋಡು ನೀನು ಮಾತಾಡಿದ ಮಾತುಗಳಿಗೆ.
ಅತ್ತೆ ಮಾವನು ಒಪ್ಕೊಂತಾರೆ ನಮ್ಮ ಅಷ್ಟು ದುಡ್ಡು ಕೊಡೋಕ್ಕೆ. ಅವ್ರು ಒಪ್ಕೊಂಡ್ರು ಸಂಜೆ ಕೊಡ್ತಾನೆ ನಮ್ಮ ನನಗೆ ದುಡ್ಡು. ಯಾಕೆ ಕೊಡಲ್ಲ? ಕೊಡ್ತಾನೆ ಸುಮ್ಮನೆ ರೇ. ನೀನು ಹೋಗಿ ಯಾವುದೋ ದೇಶದಲ್ಲಿ ಕಷ್ಟದಲ್ಲಿದ್ರೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಸಹಾಯ ಮಾಡಲ್ಲ ಅಂತಾರೇನೆ? ಹಾಂ, ಯಾವ ಧರ್ಮಕ್ಕೆ ಮಾಡ್ತಾರೆ? ನಾನು ಆ ಮನೆ ಮಗಳು, ಹೋಗಿ ಕೇಳ್ತೀನಿ. ಕೇಳ್ಬಿಟ್ಟು ಸಂಜೆಗೆ ಫೋನ್ ಮಾಡಿಸಿ ದುಡ್ಡು ಕಳಿಸ್ತೀನಿ. ಫಸ್ಟು ನೀನು ಬಾ ಇಲ್ಲಿಗೆ. ಅಮ್ಮ, ಇದೇ ಥರ ಹೋಗಿ ಅಲ್ಲಿ ಜೋರಾಗಿ ಮಾತಾಡಬೇಡ ಅಮ್ಮ. ಯಾಕಂದ್ರೆ ನಾನು ಇಲ್ಲಿ ಕಷ್ಟದಲ್ಲಿದ್ದೀನಮ್ಮ. ನೀನು ಹೋಗಿ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಮಾವನು ಅತ್ತೆ ಸಹಾಯ ಮಾಡಲ್ಲಮ್ಮ. ನೀನೊಂದು ಸ್ವಲ್ಪ ಕೇಳ್ಕೊಳೋ ರೀತಿ ಮಾತಾಡಮ್ಮ. ನೀನು ಹೋಗಿ ಅಲ್ಲಿ ದುಡುಕಿ ಮಾತಾಡ್ಬಿಟ್ರೆ ನಾನೇನಮ್ಮ ಮಾಡಲಿ? ಇಲ್ಲ ಬಿಡೆ, ಇಲ್ಲ ಇಲ್ಲ. ಯಾಕಂದ್ರೆ ಇವಾಗ ನಮ್ಮ ಕೆಲಸ ಎಲ್ಲ ಆಗ್ಬೇಕಾಗಿರೋದು. ಹಿಂಗೆಲ್ಲ ಮಾತಾಡಲ್ಲ ಮಾತಾಡಲ್ಲ. ಎಂಥ ಕೆಲಸ ಆಗೋಯ್ತೆ ಸಹನ. ಅಯ್ಯೋ ದೇವ್ರೇ, ನನ್ನ ಮಗಳು ರಾಣಿ ಥರ ಇದ್ಲು, ಇವಾಗ ಹೋಗಿ ಬೇರೆಯವ್ರ ಮನೆಗೆ ಕೆಲಸ ಮಾಡೋ ಥರ ಆಯ್ತಲ್ಲ. ಅಮ್ಮ, ಫಸ್ಟ್ ಹೋಗಮ್ಮ, ಹೋಗಮ್ಮ ಅತ್ತೆ ಮಾವನ ಮನೆಗೆ ಹೋಗಿ ಸಂಜೆ ಮಾವನ್ ಫೋನ್ ಮಾಡಿಸಿ ನಂಗೆ ದುಡ್ಡು ಕಳ್ಸೋ ವ್ಯವಸ್ಥೆ ಮಾಡಮ್ಮ ಬೇಗ ಅಮ್ಮ. ಹ್ಞೂ ಸರಿನಮ್ಮ, ಆಯಿತು. ಸರಿ ಸರಿ ಆಯಿತು, ಬೇಗ ಬಂದ್ಬಿಡಮ್ಮ. ಹ್ಞೂನಮ್ಮ, ಬೇಗ ದುಡ್ಡಿನ ವ್ಯವಸ್ಥೆ ಮಾಡಮ್ಮ, ನಾನು ಬಂದ್ಬಿಡ್ತೀನಮ್ಮ, ಇಲ್ಲಿರಲ್ಲಮ್ಮ ನಾನು. ಏ ಸಹನಾ, ಇವಾಗ ಇಲ್ಲೇನೋ ಕಮ್ಮಿ ಆಗೈತೆ ನಿಂಗೆ? ಹಾಂ, ಇರೋಕ್ಕೇನು ಮನೆ ಇಲ್ಲ, ಸಂಪಾದನೆ ಮಾಡ್ತಾ ಇಲ್ಲ, ಏನಕ್ಕೆ ನೀನು ಹೋಗೋದು? ಬಾಯಿ ಮುಚ್ಕೊಂಡು ಇಲ್ಲೇ ಬಿದ್ದಿರೆ. ಏನಂತೆ ಸಹನಾ, ಅವನೇನೋ ಬಡ್ಕೊಂತವನೆ? ಅಮ್ಮ, ಇರೋಕ್ಕೆ ದೊಡ್ಡದೊಂದು ಅರಮನೆ ಐತೆ, ತಿಂಗಳಿಗೆ ಕೋಟಾಂತರ ರೂಪಾಯಿ ಸಂಪಾದನೆ ಮಾಡ್ತೀನಿ, ನೀನು ಹೋಗ್ಬೇಡ, ಇಲ್ಲೇ ಇರು ಅಂತ ಅವನಮ್ಮ. ಥೂ, ಅವನ ಜನ್ಮಕ್ಕಷ್ಟು ಬೆಂಕಿ ಇಕ್ಕ, ಅವನದು ಒಂದು ಜನ್ಮನ. ನಾನು ಏನೋ ಒಂದು ದುಡ್ಡಿನ ವ್ಯವಸ್ಥೆ ಮಾಡ್ತೀನಿ, ಅವನ್ನ ಬಿಟ್ಬಿಟ್ಟು ಬಾರೆ. ಹ್ಞೂನಮ್ಮ, ಹೋಗಮ್ಮ ಬೇಗ ಅತ್ತೆ ಮಾವನ ಮನೆಗೆ ಹೋಗಮ್ಮ. ಹೇಯ್, ಇಂಡಿಯಾಗೆ ಹೋಗ್ತಾ ಇದೀಯ ನೀನು? ಹ್ಞೂ, ಹೋಗ್ತಾ ಇದ್ದೀನಿ. ನಮ್ಮಮ್ಮ ದುಡ್ಡಿನ ವ್ಯವಸ್ಥೆ ಮಾಡ್ತಾವ್ರೆ. ಇನ್ನೇ ನಿನ್ನ ಜೊತೆ ಬೇರೆಯವ್ರ ಮನೆ ಮುಸ್ರೆ ಕಸ್ರೆ ತೊಳ್ಕೊಂಡಿಲ್ಲ, ನನಗೇನಂತ ಪರಿಸ್ಥಿತಿ ಬಂದಿಲ್ಲ. ಸರಿನಮ್ಮ ಆಯಿತು, ನಾನು ಇವಾಗಲೇ ಹೋಗ್ತೀನಿ. ಹಾಂ, ಇವಾಗಲೇ ಹೋಗಿ ನಿಮ್ಮ ಅತ್ತೆ ನಿಮ್ಮ ಮಾವನ್ಗೆ ಹೇಳಿ ಒಂದು ವ್ಯವಸ್ಥೆ ಮಾಡಿಸ್ತೀನಮ್ಮ. ಹ್ಞೂ ಸರಿನಮ್ಮ ಆಯಿತು. ಯಾಕೆ ಸಹನಾ ಇಂಡಿಯಾಗೆ ಹೋಗ್ತಾ ಇದೆಯಾ? ನಾನೇನು ಹೊಡಿತಾ ಇದ್ದೀನಾ, ಬಡಿತಾ ಇದ್ದೀನಾ? ಹಾಂ, ನೀಟಾಗಿ ನೋಡ್ಕೊತಾ ಇದ್ದೀನಲ್ಲ ನಿನ್ನನ್ನು. ಇವಾಗ ನಿಂಗೆ ಏನು ಕಮ್ಮಿ ಆಗೈತಿ ಇಲ್ಲಿ? ಅಯ್ಯೋ ಪಾಪಿ, ನಾವು ಯಾವತ್ತೂ ಒಬ್ಬರ ಮನೇಲಿ ಕೆಲಸ ಮಾಡಿದವರಲ್ಲ, ನಾವೇ ಇನ್ನು ಕೆಲಸದವ್ರನ್ನ ಇಟ್ಕೊಂತೀರಿ. ನನ್ನನ್ನು ಕರ್ಕೊಂಡು ಕೆಲಸ ಮಾಡು ಮಾಡು ಅಂತ ಇದೆಯಲ್ಲ. ನೀನಂತ ಗಂಡ ಇದ್ರೆ ಎಷ್ಟು, ಹೋದ್ರೆ ಎಷ್ಟು, ನನಗೆ ಬೇಕಾಗಿಲ್ಲ ನೀನು. ನಾನು ಹೋಗ್ತಾ ಇದ್ದೀನಿ ಇಂಡಿಯಾಗೆ. ಅಲ್ಲೇ ನೀನು ಹೊರಟೋದ್ಮೇಲೆ ನಾನೇನು ಮಾಡಲಿ ಇಲ್ಲೇ? ನನಗೂ ಒಂದು ವ್ಯವಸ್ಥೆ ಮಾಡು, ನಾನು ಇಂಡಿಯಾಗೆ ಬರ್ತೀನಿ ನಿನ್ನ ಜೊತೆ. ನೀನು ಎಲ್ಲಿರ್ತೀಯೋ ಅಲ್ಲೇ ಇರೋದು ನಾನು. ನಿನ್ನಿಷ್ಟ, ನೀನು ಬಂದರೆ ಬಾ, ಇಲ್ಲ ಇಲ್ಲೇ ಇದ್ಬಿಡು. ನಮ್ಮಮ್ಮ ನನಗೆ ಮಾತ್ರ ಒಂದು ವ್ಯವಸ್ಥೆ ಮಾಡಿಕೊಡ್ತವ್ರು, ನಾನು ಹೋಗ್ಬೇಕು.